ಹೆಂಗ ಬೇಕೈನ ಗತ್ತ ಅತ್ತಮ್ಮೆ ತಮ್ಮಿ ಸಕಾಸರಿಗೆ ಆಡಿದಾರತ್ ಮಾಡ್ಕೋತೆ.
Hello hello.
ಏನ್ ತಾಳ ಬರ್ಸು ತಂಗಿ ನಮ್ಮ ಹುಡುಗರು ಹೆಂಗ್ ಮಾಡಿದ್ರು ನೋಡಿ ಬೇಕಾರ.
ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಆಹಾ, ಕಲಾ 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 ಏನಾಯ್ತ್ರಿ ಮಾಸ್ತರ ಮಾತಾ?
ಸರಿಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ಹಾಡಿ ಮಾರ್ಮಿಕವಾಗಿ ಮಾತಾಡಿ.
ಬಾಳ ಚಂದ ಮಾತಾಡಿ ಏನ್ ನೋಡುವಂಗಿಲ್ಲ. ಹೊರ ಹೆಣ್ಮಕ್ಳು ಬಾಳ ಕೆಟ್ಟ ಮಾತಾಡ್ತಾರ. ಹಿಂಗ ಹಂಗಾರ ಮಾಡ್ತಾರ ತನ್ನ ಇವ್ರ.
ಅಣ್ಣವ್ರ ಮ್ಯಾಲ್ಕೊಂಡ್ರಿ, ಏ ಕೂತ್ ಬಿಡ್ರಿಪ್ಪ
ಎಣ್ಣ ಮ್ಯಾ ಎಪ್ ಮ್ಯಾಲ್ ಕೊಂಡ್ರಿ ಮತ್ತೆ ಕಾಡಿ ಸಮಸ್ಯೆ ಮಾಡ್ಬೇಡ್ರಿ. ಮತ್ತೆ ಆಚೆ ಕಡೆ ಹೆಣ್ಮಕ್ಳು ಹಣಿಕೆ ಹಾಕಿ ನೋಡಕೈತಾರ ಮೊದಲ ಅವ್ರು. ಹಾ, ಆಯ್ತಾ ಹೋಗಿರಿ ನಾವು ಈ ಕಡೆ ಹೋಗಿದ್ದು ಈ ಕಡೆ ಹೋಗ್ಬೇಕ್ರಿ. ಈ ಕಡೆ ಹೋಗುದು ಆ ಕಡೆ ಈ ಕಡೆ ಈ ಕಡೆ ಹೋಗುದು ಬರ್ರಿ, ನಾವು ಈ ಕಡೆ ಹೋಗುದು ಈ ಕಡೆ ಹೋಗುದು ಬರ್ರಿ.
ಕಾಕ.
ಹಾ ಹಾ, ಏನು ಮಾತಾಡ್ತಾರ್ರಿಪ್ಪ?
ಏ ಯಪ್ಪ, ಲಕ್ಷ ಈ ಕಡೆ ಇರ್ಲಿ.
ಹಾ ಹಾ, ಹೌದು,
ಸರಿಜೋಡಿ ಕಲಾವಂತರು ಏನೇನು ಮಾತಾಡ್ಯಾರು ಅಂತಕ್ಕಂಥದ್ದು ಎಲ್ಲಾ ದೈವ ಕೇಳ್ಕೊಂಡರಿ.
ಎಲ್ಲಾರಿಗೂ ಗೊತ್ತು ಆಗೈತಿ ಇವ್ರ ಗತ್ತ.
ಆ ಹಾಡಿದ್ದು ಮಾತಾಡಿದ್ದು ಹದಿನೆಂಟರಾಗ ಹಾಡಬೇಕ, ಹದಿನೆಂಟರಾಗ ಮಾತಾಡಬೇಕಂತ ಹಾಡ್ಕಿ ಕೂಡ್ಸ್ಯಾರಿ.
ಹಾ ಹಾ, ಕುಡ್ಸ್ಯಾರ ಕುಡ್ಸ್ಯಾರಿಪ್ಪ ಹಿರಿಯಾರ.
ಹೌದಿಲ್ಲ?
ಹೌದು.
ಸರಿಜೋಡಿ ಕಲಾವಂತರು ಏನು ಮಾತಾಡ್ಯಾರ, ಈ ಕಡೆ ಜಾಗನೂರು ಮೇಳವ್ರು ಏನು ಮಾತಾಡ್ಯಾರ ಅಂತಕ್ಕಂಥ ದೈವಕ್ಕೆ ಎಲ್ಲ ವಿಚಾರ ಇರ್ಲಿ.
ಹಾ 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 ಹಾ, ಇರ್ಬೇಕ್ರಲ್ಲ ಅಪ್ಪ.
ಹೌದಿಲ್ಲ?
ಹೌದು.
ಆ ಏನೋ ಮಾತಾಡಕ್ ಅವಕಾಶ ಸಿಕ್ಕತ್ತೇಳಿ ಏನಕ್ಕೇನಾರ ಮಾತಾಡಿ ಹೋಗುವಂತ ಜಾಗ ಇದಲ್ಲ.
ಅಲ್ಲ ಅಲ್ರಿಪ್ಪ, ಬಾಳ ನಮ್ಮ ಅಪ್ಪನ ಬಾಳ ಮೈಮೆ ಐತಿ ಬೀರಾನಂದ.
ಬಹಳ ಎಚ್ಚರಿಕೆಯಿಂದ ಬಹಳ ಶಾಣೆತನದಿಂದ ಪಾರಾಗಬೇಕಾಗೈತಿ.
ಹಾ, ಬಲಿಯಾಗತ್ತಿದ ಕೆಟ್ಟ ಮಾಯದ ಜಾಲಿದ ಹಂಗಿದ.
ಯಾರ ಮುಂದೆ ಮಾತಾಡಕತ್ತನತ್ತ ನನಗ ಮಾತಾಡಿ ನೀನು.
ಹಾ ಹೌದು, ಬೇಕಿರ್ಲ ಹೆಂಗ ಮಾತಾಡಿದಿ?
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ,
ಹಾ, ಗಣಪತಿ.
ಏ ಅವ ಗಣಪತಿ ಹಾಕಿರ್ಕಿಲ್ಲ, ನಮ್ಮವ್ವ ಕೆಲವೊಂದು ಸಾಮಾನು ಕೊಟ್ಟಾಳ, ಅವಾಗ ಗಣಪತಿ ಆಗ್ಯಾನಂದಿ. ನಿಮ್ಮವ್ವ ಏನು ಸಾಮಾನು ಕೊಟ್ಟಳು ತೆಗಿ ಪುರಾಣ.
ಹಾ, ತೆಗಿಬೇಕು, ನಮಗ ತೋರಿಸ್ಬೇಕ.
ಒಂದೇ ಮಾತ ಎಲ್ಲಾ ದೈವ ಕೇಳ್ಯಾರಿ.
ನಿಮ್ಮ ಹೌದ್ರಿಪ್ಪ. ಹಾ, ಕೇಳಪ್ಪ, ಗೊತ್ತು ಐತೆ.
ಲಕ್ಷ್ಮೀ ದೇವಿ ಪೂಜೆ ಆಗುವಾಗ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನ ಅಂತ ಹೇಳ್ಯಾರಿಲ್ರಿ?
ಹೇಳ್ಯಾರಿಲ್ರಪ್ಪ, ಹೇಳ್ಯಾರಲ್ಲ.
ಹೇಳ್ಯಾರಿಲ್ರಿ? ಇದೇ ಮಾತ ಹೇಳ್ಯಾರಿಲ್ಲ?
ಹಾ, ಹಾಕಿ ನಾವು ಇದನ್ನ ಹೇಳ್ಯಾರಪ್ಪ.
ಲಕ್ಷ್ಮೀ ದೇವಿ ಪೂಜೆ ಆಗುವಾಗ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟಿ ಬಂದಾನಂತ ಹೇಳ್ತಾರ ಅವ್ರ.
ಹಾ ಹಾ, ಹೇಳಕೈತಾರ್ರಿಪ್ಪ.
ಏನ ನಮ್ಮ ಪುರಾಣದಾಗ ಬ್ಯಾರೆ ಬರ್ದಾರೋ ನಿಮ್ಮ ಪುರಾಣದಾಗ ಬ್ಯಾರೆ ಬರ್ದಾರೋ ಇತ್ಯರ್ಥ ಆಗ್ಬೇಕದಿಲ್ಲಿ.
ಹಾ, ಇದು ನಮಗ ಇದು ಬೇಕು, ನಮಗಿದು ಬೇಕು, ಫುಲ್ ಟೇಕೆಡ್ ಆಗ್ತವ ಹಂಗನ ಆಗಲಿ ಇದು.
ಹೌದಿಲ್ಲ
ಹೌದು.
ತಮ್ಮ?
ಹಾ ಹಾ,
ಲಕ್ಷ ಇಲ್ಲೇ ಇಟ್ಕೊಂಡು ಮಾತಾಡ್ಬೇಕಾಗ್ತದ.
ಏನ್ ಹೆಣ್ಮಕ್ಳು ಬಂದು ಮೊಳಕಾಲ್ ತಳಗತ್ ಹಂಗ ಮಾಡಕ್ ಹೋಗ್ಬೇಡ, ಒಂದು ಗಡಬಡಿ ಕತ್ತದ ಬಿಡಕ್ ಹೋಗ್ಬೇಡ್ರಿ.
ನಮ್ಮಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟು ಟೈಮಕ್ಕ
ಹಾ ಹಾ, ಏನಾಗ್ಯದ್ರಿಪ್ಪ?
ಅಲ್ಲಿ ಯಾರು ಪೂಜೆನೂ ನಡೆದಿಲ್ಲ, ನಿಮ್ಮವುಗಳ ಪೂಜೆ ಯಾರ್ದು ಆಗಿಲ್ಲ.
ಹೌದ್ ಹೌದ್ರಿಪ್ಪ, ಬರೋಬರ ಐತ್ರಲ್ಲ.
ಹೌದಿಲ್ಲ?
ಹೌದ್,
ನಾವು ಬೇಕಾದ್ರೆ ಹಿಂಗ ಪುರಾಣ ವರ ಪುರಾಣ ತೊಂಬತ್ತು ಒಂದು ಪೇಜ್ ನಂಬರ್ ಓದಿ ನೋಡ್ಕೋ, ದೈವಕ್ಕೂ ಕೊಡ್ತೀವಿ, ಕಮಿಟಿ ಅವ್ರ ಕೈಯಾಗೂ ಕೊಡ್ತೀವಿ.
ಇಟ್ಟೆಲ್ಲ ಯಾಕೆ ಓದ್ ಹೇಳ್ರಿ ಅವ್ರಿಗೆ. ಹೌದು,
ಮತ್ತ ಅದೇ ವರ ಪುರಾಣ ತೊಂಬತ್ತರೊಳಗಲಾಗಿ ಇಲ್ಲ ನಮ್ಮ ಲಕ್ಷ್ಮೀದೇವಿ ಪೂಜೆ ಆಗುವಂಗ ನೀ ಕೊಟ್ಟಿಪ್ಪ ಅಂತಂದ್ರೆ ಇವತ್ತು ನೀ ಹೆಚ್ಚ.
ನೀ ಒಟ್ಟ ಇಲ್ಲ ಯಾವತ್ತು ಹೆಚ್ಚು ವಾರೆ ವಾ.
ಎಲ್ಲಿದಾರ ಜೋಡಿಸಿ ಎಲ್ಲರ ಮಾತಾಡಿ ಎಲ್ಲರ ಪಾರಾಗಕ್ಕೆ ಇವತ್ತು ನಿಮ್ಮನ್ನ ಬಿಡಂಗಿಲ್ಲ.
ನಿಮ್ಮನ್ನ ಬಿಡು ಅಟ್ಟ ಅಲ್ಲ, ನಾವು ಏಳು ಮಂದಿ ನಿಮ್ ನಿಲೋಡಿ ಎಂಟು ಮಂದಿ ನಿಮ್ಮ ನೋಡಿ ನಿಮ್ಮ ಗಂಟ್ಲೆಲ್ಲ ಹರಿದ ಬಿಡ್ತು ಮತ್ತೆ ಬಿಟ್ಟು ಬಿಟ್ಟು ಮತ್ತೆ ನಿಮ್ಮ ನಾ ಅಡಿಗೆ ಮಾಡೋದು ಬಂದ ಆಗಲಿಲ್ಲ ಕರೆ ಏನಾಗತ್ತೆ ಆಗಲ್ಲ.
ಕಕ್ಕ ಶಾಣ್ಯಾರ ಬಾಳದಾರ ಅವರು ಕಲಾವಂತರು.
ಹಾ ಶಾನ್ಯಾರ ಫುಲ್ ಅದಾರ್ರಿ.
ನಿಮ್ಮ ಗಂಡ ಹೆಂಗ್ ಹೆಚ್ಚಾತು, ನಿಮ್ಮ ಗಣಪತಿ ಹೆಂಗ್ ಹೆಚ್ಚಾತು ಅಂತ ಕೇಳ್ತಾರ ಅವರು.
ಹಾ ನಾವಿರೋದ ನಿಮ್ದು ಏನು ಆಟ ನಡೆಯಂಗಿಲ್ಲ ನೀವು ಏನ್ ನಮ್ಮ ಕೊಳೆ ಮೇಲೆ ಹೋಗ್ರಿ ನಮಗ ಮತ್ತ.
ಇಲ್ಲಿ ನೋಡು, ನನ್ನಪ್ಪ ಗಣಪತಿ ಅಗ್ರ ಪೂಜಕ್ಕೆ ಅಧಿಕಾರ ಹೊಂದಬೇಕಾದ್ರೆ ನಮ್ಮಪ್ಪ ಮಹಾದೇವ ಆಶೀರ್ವಾದ ಮಾಡ್ಯಾನ, ನಿಮ್ಮ ಅವ್ವನ ಆಶೀರ್ವಾದ ಇಲ್ಲ ಅಲ್ಲಿ.
ಹೌದ್ ಹೌದ್ರಿಪ್ಪ.
ತಲೆ ಆಗಿರ್ಲಿ ಮೊದಲು,
ತಲಿ ಒಂದ್ ತಲಿ ಓಡ್ಸ್ರಿ, ಏನು ತುಟ್ಲಾಕಾದ್ರಿ ಏನ್ ತಲಿ ಹಾರಿಸ್ಕೋತಿ ತಾಳ್ ಬಡ್ಕೋತ ನಿಮ್ಮನ್ನ ಹರಿಯಾಗ ನೋಡ್ತೀನಿ ಇದ್ದಾಗ ನನ್ನ ಸಿಟ್ಟು.
ಇರ್ಲಿ ಇರ್ಲಿ, ಬಹಳ ದೂರ ಹೋಗಬೇಡ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರೆ ದೈವ ಮೊದಲೇ ನಲ್ವತ್ತು ನಿಮಿಷನೊಳಗೆ ಪಾಳೆ ಮುಗಿಸಿಕೊಡ್ಬೇಕಂತ ಹೇಳ್ಯಾರ ಅವರು.
ಹೌದು ಆಟ್ರ ಒಳಗ ಕೊಡು ನೆಪ ನಾ ಮೊದಲ ಪಾಳೆ.
ಮತ್ತೆ ಬರೇ ಪದೇ ಪದೇ ಸೂತ್ರದ ಚರ್ಚೆ ಮಾಡ್ಕೊತ ಕೂತಿಪ್ಪ ಅಂತಂದ್ರೆ ಈ ಹದಿನೆಂಟು ಪುರಾಣದೊಳಗೆ ಹದಿನೆಂಟು ನಮೂನೆ ವಿಚಾರಗಳ ಸಾಕಷ್ಟು ವಿಷಯಗಳನ್ನ ಬರೆದಿಟ್ಟಾರ.
ಹಾ ಬರ್ತಾವ್ಲೆ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ವಾದ ಪಾಳ್ಯದೊಳಗೆ ಕೆಲವೊಂದು ಮಾತುಗಳನ್ನ ಕೇಳಿ ಹೋಗಿ ನಾನು,
ಹಾ ಹಾ ಏನತ್ರಿಪ್ಪ ಮಾತಾ?
ಅವಕ್ಕೆ ಯಾವಕ್ಕೂ ಉತ್ತರ ಕೊಡ್ಲಿಲ್ಲ.
ಅವ್ರ ಸಮಸ್ಯೆ ಇಲ್ಲ ನೋಡ್ರಿ, ನಾವ್ ಏನ್ ಮಾತಾಡಿದ್ವಿ ಅನ್ನೋದು.
ಹೌದಿಲ್ಲ?
ಹೌದ್
ಏನೇನು ಮಾತಾಡಿ ಅಂತದಕ್ಕೆ ಉತ್ತರ ಬರ್ಲಿಲ್ಲ. ಇನ್ನು ಮುಂದೆ ಅದಕ್ಕೆ ಉತ್ತರ ಕೊಟ್ಟುಕೊಂಡು ಮುಂದೆ ಬರೋದು ನಿಮ್ಮದು ಲೇಟ್ ಆಗ್ತದ.
ಯಾಕೋ ಒಂದ್ ಸ್ವಲ್ಪ. ಹಾ ಹಾ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹಂಗ ವಿಷಯಗಳನ್ನ ಬಿಡಾಕ್ ಹೋಗ್ಬೇಡ್ರಿ,
ಹಾ ವಿಷಯಗಳು ವಿಷಯಾಂತರ ಮಾಡಬೇಡ್ರಿ.
ವಿಷಯಾಂತರ ಮಾಡಕ್ ಹೋಗ್ಬೇಡ್ರಿ.
ಹೌದು ಹೌದ್
ಹೌದಿಲ್ಲ? ನೀವು ಇವತ್ತು ಏನೇನು ಇಲ್ದಾರ್ದಾಗ ನೀವ್ ಯಾರನ್ನ ಹಾಡಕತ್ತರಿ, ನಾವ್ ಯಾರನ್ನ ಹಾಡಕತ್ತೀವಿ ಅಂತಕ್ಕಂಥ ದೈವಕ್ಕೆ ಗುರುತಾಗ್ಬೇಕು.
ಆಗ್ಬೇಕ್ರಲ್ಲ, ಒಂದ್ ಇಟ್ಟ ತಿಳಿಬೇಕ್ರಲ್ಲ.
ಹೌದಿಲ್ಲ?
ಹೌದು
ನೋಡು, ಸೂರಿಲ್ಲ, ಚಂದ್ರಿಲ್ಲ, ಗಾಳಿಲ್ಲ, ಬೆಳಕಿಲ್ಲ, ಏನೇನು ಇಲ್ಲ.
ಹೌದು
ಶೂನ್ಯವಾಗಿರ್ತಕ್ಕಂಥ ಸಮಯದೊಳಗ ನನ್ನಪ್ಪ ಏಕಾಂಗಿಯಾಗಿ ನನ್ನಪ್ಪ ಭಗವಾನ್ ಸದಾಶಿವ ಒಬ್ಬನೇ ದಾನ ಅಂತ ನಾವು ಹಾಡಕತ್ತೀವಿ.
ಹೌದ್ರಿಪ್ಪ. ಹಾಡಕತ್ತೀರ್ಲ.
ಹೌದಿಲ್ಲ?
ಹೌದು
ಯಾರು? ನಮ್ಮಪ್ಪ ಭಗವಾನ್ ಸದಾಶಿವ ಒಬ್ಬದಾನ, ಏನೇನು ಇಲ್ಲ ಅಲ್ಲಿ.
ಹೌದು
ಇನ್ನು ಅವನಿಗೆ ವಿದ್ವಾಂಸರು, ಜ್ಞಾನಿಗಳು, ಪಂಡಿತರು ಈಶ್ವರ ಅಂತ ಕರೆದಾರ.
ಹೌದ್ರಿಪ್ಪ.
ಆ ಈಶ್ವರನಿಂದ ಯಾರ್ಯಾರು ಹುಟ್ಟಿ ಬಂದ್ರು, ಹೆಂಗೆಂಗ ಸೃಷ್ಟಿ ಆಯ್ತದ, ನನ್ನಪ್ಪ ಬ್ರಹ್ಮದೇವರ ಹುಟ್ಟಿ ಬಂದ ಬ್ರಹ್ಮಾಂಡವನ್ನು ಹೆಂಗ ತಯಾರು ಮಾಡಿದ, ಈ ಬ್ರಹ್ಮಾಂಡ ಮೇಲೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಹೆಂಗ ಹುಟ್ಟ್ಯಾವ, ಈ ಜೀವರಾಶಿಗಳಿಗೆ ಅನ್ನ ಹೆಂಗ ಹಾಕ್ತಾರ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಬದುಕು ಕಾಲಕ್ಕೆ ಒಕ್ಕಲ್ತನ ಅಂತಕ್ಕಂಥದ್ದು ಹೆಂಗ ಹುಟ್ಟಿ ಬತ್ತು, ಸದ್ಯ ಒಕ್ಕಲ್ತನ ಮಾಡ್ತಾರ, ಹಿಂದೆ ನಮ್ಮಪ್ಪ ಹೆಂಗ ಒಕ್ಕಲ್ತನ ಹುಟ್ಟಿಸಿ ಬಿಟ್ಟ
ಹೌದು. ಹಾ ಹಾ ಹೌದು ಹೌದ್ರಿಪ್ಪ. ಹೆಂಗ ಬತ್ರಿಪ್ಪ? ಹೌದು ಹೆಂಗ್ರಿಪ್ಪ
ಅಂತಕ್ಕಂಥ ವಿಚಾರಗಳ ನಮ್ಮಪ್ಪನಿಂದ ಗಂಡಿನಿಂದ ಗಂಡು ಹೆಂಗ ಹುಟ್ಟದ ಅಂತಕ್ಕಂಥ ವಿಚಾರಗಳ ಸಾಂಗವಾಗಿ ನಡೀತಾವು.
ನಡೀತಾವ್ರಲ್ಲ.
ಹೌದಿಲ್ಲ?
ಹೌದು.
ನೀವು ಸುಮ್ಮನೆ ಅಡ್ಡ ತಿಡ್ಡಿ ಹಾದಿ ಹಿಡಿದು ಏನಕ್ಕೇನಾರ ಮಾತಾಡಿ ಕೆಡಿಸಿದ್ರಿಪ್ಪ ಅಂತಂದ್ರ,
ನೀವು ಎಲ್ಲ ಮತ್ ನಮಗ ಹಂಗ ಹೂವಾಕ್ ಬಗುವಾಕ ನಮಗ ಅನ್ನಕ್ ಹೋಗ್ಬೇಡ್ರಿ ನೀವು.
ಹೌದಿಲ್ಲ?
ಹ್ಮ್ ಮತ್ತ ನಾವು ಹೌದು.
ವಿಚಾರಗಳ ಇಟ್ಕೊಂಡು ಮಾತಾಡ್ರಿ. ಬಹಳ ಚಂದಂಗೆ ಶಾಣ್ಯ ಕಲಾವಿದರದ್ರಿ,
ನಮ್ಮ ಊರ ದೂರ ಐತಿ, ಮೂರ್ ಸನಿ ಐತಿ, ಅದಕ್ಕೆ ಹಂಗ ಮಾತಾಡಕತ್ತೀರ ಗೊತ್ತ.
ಏನಕ್ಕೇನಾರ ಮಾತಾಡ್ಲಿಕ್ಕೆ ಹೋಗಬೇಡ್ರಿ.
ಆಹಾ ಹೌದು.
ಹೌದಿಲ್ಲ? ಇವತ್ತು ನೋಡಿ, ನನ್ನಪ್ಪ ಭಗವಾನ್ ಸದಾಶಿವ ಸುನ್ನಿದೊಳಗದಾನ, ಅವನಿಗೆ ಈಶ್ವರತ್ ಕರೆದಾರ.
ಅದಾನ್ರಲ್ಲ. ಹೌದು.
ಅದೇ ನನ್ನಪ್ಪ ಈಶ್ವರನ ಬಲಭುಜದಿಂದ ಬ್ರಹ್ಮ ಹುಟ್ಟ್ಯಾನ, ಎಡಭುಜದಿಂದ ವಿಷ್ಣು ಹುಟ್ಟ್ಯಾನ, ಹೃದಯದಿಂದ ರುದ್ರ ಹುಟ್ಟ್ಯಾನ. ಗಂಡಿಗೆ ಗಂಡ ಮೂರು ಮಂದಿ ಗಂಡ ಮಕ್ಕಳು ತಯಾರಾದ್ರು.
ನೋಡಿ ಹೆಂಗತ್ ನಮ್ ಕಡುತ್ತ.
ಇದರೊಳಗೆ ಹೆಣ್ಣಿನ ಕೂಡ್ಸಾಲಿಲ್ಲ ತಮ್ಮ.
ನಿಮ್ಮ ದೊಡ್ಡ ನಮ್ಮ ದರ್ಶನ ಇಲ್ಲ, ಕುಡ್ಸಾಲ ಇಲ್ಲ ಬಿಡು.
ಹೌದಿಲ್ಲ? ಹಿಂಗ ಚಾಲೋ ನಮ್ಮದು.
ಯಾರಿ ನಿಮ್ಮ
ಇನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿ ಬಂದು
ಹೌದು, ಏನ್ ಮಾಡಿದ್ರಿಪ್ಪ?
ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿ ಹೆಂಗ ಮಾಡ್ತಾನ ಅಂತಕ್ಕಂಥದ ಪದ್ಯದ ಮೂಲಕ ಮಾತಿನ ಮೂಲಕ ದೈವಕ್ಕೆ ತಿಳಿಯುವಂಗ ಹೇಳ್ಬೇಕಾಗ್ಯದ.
ಹೇಳ್ಬೇಕಾಗಿದಾರಲ್ಲಪ್ಪ.
ಹೌದಿಲ್ಲ?
ಹೌದು.
ಇವತ್ತು ನೀವು ಸುನ್ನಿದೊಳಗ ನಾಮ ಇಟ್ಟರಿ.
ಹಾ, ಇಟ್ಟಾರ್ಲ ಅವರು ಶೂನ್ಯದೊಳಗ ನಾಮ.
ಹೌದಿಲ್ಲ?
ಹೌದ್
ಆದಿ ಒಳಗ ನಾರಾಯಣ ಶಕ್ತಿ ಅದಾಳಂತ ಹೇಳಿರಿ.
ಹೌದು.
ಒಟ್ಟ ಗಂಡಿನ ಸಂಪರ್ಕ ಇರ್ಲಾರ್ದ ನಿಮ್ಮ ನಾರಾಯಣ ಶಕ್ತಿ ಎಟ್ಟು ಮಂದಿನ ಹೆಣ್ಮಕ್ಳು ಹುಟ್ಸ್ಯಾಳ ಮುಂದಿನ ಪಾಳ್ಯಕ್ಕೆ ಹೇಳ್ರಿ.
ಹಾ, ಹೇಳ್ತಾರೆ ಹೇಳ್ತಾರಿಪ್ಪ.
ಈಗ ನಾವು ಮೂರು ಮಂದಿನ ಹುಟ್ಸ್ಕೊಂಡಿವಿ, ತಯಾರಾಗತ್ತೈತಿ. ಮುಂದೆ ಹಂಗ ಬಳ್ಳಿ ಹಬ್ಕೋತ ಹೋಗ್ಬೇಕ.
ನಮ್ದು ಬೈ ಹದಿ ಹಬ್ಬ ಬೇಕ ಕುಂಬಳ ಕುಡಿಯಾಗಿ ಸಾಗಲೇ.
ಹಾ, ಬರೀ ಆಕೆ ಒಬ್ಬಕ್ಕೆ ಅದಾಳು, ಆಕಿದಿಂದ ತಯಾರಾತು, ಆಕೆ ಅವತಾರ ತೊಟ್ಲು, ಹಿಂಗ ನಡೆಯಂಗಿಲ್ಲ.
ನೀವು ಹಂಗ ನಡೆದ್ರ ನಮಗ್ ನಡ್ಸೋದಿಲ್ಲ ನಾವ್ ಹಂಗ.
ಹೌದಿಲ್ಲ?
ಹೌದು,
ನೋಡೋಣ, ಬಹಳಷ್ಟು ಮಾತಾಡಿ ದೈವಕ್ಕೆ ಜಗುವಂತ ಮಾತಿಲ್ಲ.
ಬ್ಯಾಸರ ಆಗುದು ಬೇಡ ಯಪ್ಪ.
ಹೌದಿಲ್ಲ? ನಾವು ವಾದ ಪಾಳ್ಯದೊಳಗ ಒಂದು ಮಾತು ಹೇಳಿನ, ಒಟ್ಟ ಗಂಡ ಅಂದ್ರೆ ಹೆಚ್ಚ, ಗಂಡ ಮಗ ಅಂದ್ರೆ ಶ್ರೇಷ್ಠ.
ಹೋಗ್ಬರ್ತಾರ ಹಾ ಹಾ, ಏನತ್ರ ಸರ? ಹೌದು, ಹೇಳಿತ್ರಲ್ಲ.
ಒಂದು ಪಾಳ್ಯಕ್ಕೆ ಒಂದು ವಿಷಯ ಮುಗಿಬೇಕತ್ತಮ್ಮ. ಈ ಪಾಳ್ಯದೊಳಗ ಗಂಡ ಮಗನ ಹೆಚ್ಚು ಮಾಡಿ ಹೋಗಿನ, ನೀನು ಮುಂದಿನ ಸಂದಿಗೆ ಬಂದ ಹೆಣ್ಣು ಮಕ್ಕಳನ್ನ ಹೆಚ್ಚು ಮಾಡು ಅಂತ ಹೇಳಿನ.
ಹೌದು. ಆ ಗಂಗವ್ವ ಗೌರವ ಹೆಚ್ಚು ಮಾಡ್ಬೇಕ್ರಲ್ಲ ಹೆಂಗ?
ಅದು ವಿಷಯ ಅಲ್ಲೇ ಬಿಟ್ರವ್ರು.
ಹಾ, ಅವ್ರು ಹಂಗ ಬಿಟ್ಕೋತ ಹೋಗಾರ ಹೋಗಾರ ಹೋಗ್ರಿ, ಒಟ್ಟು ಗಡಬಡಿಸ್ತಾರ.
ಹೌದಿಲ್ಲ? ವಿಷಯ ಗಡಬಡ್ಸಕ್ ಹೋಗ್ಬೇಡ್ರಿ, ಸಮಾಧಾನಲೇ.
ಹಾ, ಒಂದಿಟ ಹಿಚ್ಕಿಚ್.
ಹಿಂಬಲ್ ನಮ್ ಚಿದು ಮಾಸ್ತರ್ ಅದ, ದೊಡ್ಡ ಮಾಸ್ತರ.
ಹಾ, ದೊಡ್ಡ ಮಾತು ಏನ್ ತಂದ್ ತೆಗ್ಯಾನ ನೋಡ ಅವ, ಏನ್ ದೊಡ್ಡ ನೇತಾಗಿ.
ಹೌದಿಲ್ಲ? ಅದಕ್ಕ ನೋಡು, ಈ ಪಾಳದೊಳಗ ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೆಚ್ಚಿನ ಅಂತ ಹೇಳೋಕನ್ನ ಒಟ್ಟ ಗಂಡನ ಕಿತ್ತ ಹೇಟ್ ಹೆಚ್ಚಿನ ಕಿತ್ತ ಮುಂದಿನ ಪಾಳಕ್ಕೆ ಮಾತಾಡ್ರಿ, ಹಾಡ್ರಿ.
ಹೌದ್. ಹಾ, ಹೇಳಕ್ಕಣ್ಣ ಲಗ್ಗ ಬಾರ್ಸು ತಂಗಿ ಹೇಳ್ಬೇಕವ್ವ, ಹಿಂಗ್ಯಾಕೆ ಸೊರಗೆ ಇದು ಬಾಳ್ ರೊಟ್ಟಿ ಮಾಡಿ ಮಾಡಂಗ ಆಗಿದನ ಏನು ಯವ್ವ?
ಇರ್ಲಿ. ನೋಡು, ಯಾಕೆ ಗಂಡ ಹೆಚ್ಚಿನವ ಅಂತ ಕೇಳಿದ್ರ
ಹಾ, ಯಾಕೆ ಹೆಚ್ಚಿದ ಅಂತ ಕೇಳಿದ್ರು?
ಹದಿನೆಂಟು ಪುರಾಣದೊಳಗ ಬರೆದಿಟ್ಟಾರು.
ಏನತ್ರಿಪ್ಪ?
ಮಾಡ್ಕೊಂಡಿರ್ತಕ್ಕಂಥ ಗಂಡಂದ್ರ ದೇವರ ಸಮಾನ.
ಹೌದು, ದೇವ್ರ ದೊಡ್ಡ ದೇವ್ರ.
ಹೆಣ್ಣು ಮಕ್ಕಳಿಗೆ ಕಲ್ಲು ದೇವರು ದೇವರಲ್ಲ, ಮುಳ್ಳು ದೇವರು ದೇವರಲ್ಲ, ತವರ ಮನಿ ದೇವರು ದೇವರಲ್ಲ, ಮಾಡ್ಕೊಂಡ ಗಂಡನ ಹೊರತು ಮತ್ಯಾವ ದೇವರಿಲ್ಲ ಅಂತ ಹೇಳಿ ಪುರಾಣದಾಗ ಬರ್ದಾರ.
ಹೌದು. ಹೆಂಗ ಯಪ್ಪ ಕರಿಯಪ್ಪ?
ಅದಕ್ಕ ಗಂಡಂದ್ರ ಹೆಚ್ಚಿನ ಮಾತು ನಾವ್ ಹೇಳಾಕತ್ತೀವು.
ಹೌದು.
ಹದಿನೆಂಟು ಪುರಾಣದಾಗ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹೇಳ್ತಾಳ ಮಾತ.
ಏನಪ್ಪ ಏನಪ್ಪ?
ಏನ್ ಹೇಳ್ತಾಳು? ನನ್ನನ್ನ ಹಡೆದಿರ್ತಕ್ಕಂಥ ತಂದೆ ತಾಯಿ ಕಿತ್ತ, ಬಂಧು ಬಳಗದವರ ಕಿತ್ತ, ಆಸ್ತಿ ಅಂತಸ್ತು ಕಿತ್ತ, ರೊಕ್ಕ ರೂಪಾಯಿ ಕಿತ್ತ, ಬೆಳ್ಳಿ ಬಂಗಾರ ಕಿತ್ತ,
ಹಾ, ಯಾರು ಹೆಚ್ಚತ್ತ?
ಒಡ ಹುಟ್ಟಿದ ಅಣ್ಣತಮ್ಮರ ಕಿತ್ತ, ಹೊಟ್ಟಿಲ ಹುಟ್ಟಿರ್ತಕ್ಕಂಥ ಗಂಡ ಮಕ್ಕಳ ಕಿತ್ತನು ಮಾಡ್ಕೊಂಡಿರುವಂತ ಗಂಡ ಹೆಚ್ಚತ್ ಹೇಳ. ಅದಕ್ಕೆ ನಾವು ಗಂಡ ಹೆಚ್ಚು ಮಾಡಿ ಹಾಡಕತ್ತವ.
ನೋಡಪ್ಪ, ಎಲ್ಲಿದ್ ಕಡತ್ ನೋಡಪ್ಪ ಕರಿಯಪ್ಪ ಹುಲಿಯ.
ಒಟ್ಟ ಮುಂದಿನ ಪಾಳಕ್ಕೆ ಹಿಂಗ ಬರ್ಬೇಕ.
ನಮ್ಮ ಸಸಿ ಎಷ್ಟು ಚಾಲ
ಒಟ್ಟ ನನಗೆ ಯಾರು ಬೇಡ, ಮಾಡ್ಕೊಂಡು ಹೇಳ್ತೆ ನನಗೆ ಹೆಚ್ಚತ್ ನೀವು ಹೇಳ್ಬೇಕು ಅದಕ್ಕೆ ತೋಡಿ.
ಹೇಳ್ಬೇಕಂಗ ನೀವ ನಿಮ್ಮಣ್ಣ ಮಾತ ನಿಮ್ಮಣ್ಣ ಬಾಳ ಕೆಟ್ಟ ಬೈಡ್ತೀನಿ ನಿಮ್ ನಾಲ್ ಚಂಜಕ.
ಹೌದಿಲ್ಲ? ನಾಳೆ ಸಂಜೆಕ್ಕೆ ಇವತ್ತೇನಿಲ್ಲ.
ಇಂದ ಬೇಡ, ಇಂದ ಇರ್ಲಿ, ದಟ್ಟ ಇರ್ಲಿ.
ಹೌದಿಲ್ಲ? ಒಂದು ಮಾತ ಹದಿನೆಂಟು ಪುರಾಣದಾಗ ಹೆಂಗ ಬರ್ದಾರು ಅಂತ ಕೇಳಿದ್ರ, ಗಂಡಂದ್ರ ದೇವರಿದ್ದಂಗ, ಗಂಡನೇ ಮಹಾದೇವ, ಗಂಡನೇ ಬ್ರಹ್ಮ, ಗಂಡನೇ ವಿಷ್ಣು, ಗಂಡನೇ ಶಿವ,
ಹಾ, ಏನತ್ರಿಪ್ಪ? ಹೆಂಗ ಬರ್ದಾರಿಪ್ಪ? ಹೌದು.
ಗಂಡ ಕೊಡ್ತಕ್ಕಂಥ ಸುಖ ಇನ್ಯಾರು ಕೊಡುವುದಿಲ್ಲ ಅಂತ ಬರ್ದಾರ.
ಬರ್ದಾರ ಬರ್ದಾರಿಪ್ಪ.
ಹೆಂಗ ಬರ್ದಾರು?
ಹೆಂಗ ಬಾಳ ಚಂದ ಬರ್ದಾರಿಪ್ಪ.
ತಂದೆ ತಾಯಿ ಹೆಣ್ಣು ಮಕ್ಕಳಿಗೆ ರೊಕ್ಕ ರೂಪಾಯಿಗಳನ್ನ ಕೊಡಬೇಕಾದ್ರ ಪರಿಮಿತವಾಗಿ ಕೊಡ್ತಾರು.
ಹೌದು.
ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಗಂಡ ಮಕ್ಕಳು ರೊಕ್ಕ ರೂಪಾಯಿ ಕೊಡಬೇಕಾದ್ರೆ ತಾಯಿಗೆ ಹಿಂದ ಮುಂದ ನೋಡಿ ಕೊಡ್ತಾರು.
ಹಾ, ನಿಂದ ನೋಡಿ ಕೊಡ್ತಾರೆ ಅವ್ರ.
ನಿನಗೆ ಯಾರ ಸಾಕನ್ನುವಂಗ ಸುಖ ಸಾಕನ್ನುವಂಗ ರೊಕ್ಕ ಕೊಡಾವಿದ್ರ ಗಂಡ ಮಾತ್ರ ಅಂತ ಹೇಳಿ ಪುರಾಣದಾಗ ಬರ್ದಾರು.
ಹೌದು ಹುಲಿಯ.
ಇಂಥ ಗಂಡನ ಪೂಜೆ ಮಾಡ್ಲಾರ್ದ ಮತ್ತೆಂತವ್ರು ನೀವು ಪೂಜೆ ಮಾಡವ್ರು ಅಂತ ನಾವು ಕೇಳಾಕತ್ತೀವಿ.
ನಾವು ಕೇಳಾಕತ್ತೇವ್ ನಿಮ್ಮ ಹಣ.
ಇದಕ್ಕೆ ತೋಡಿ ಮಾತಾಡ್ಬೇಕು ಮಾಸ್ತರ, ಹೌದಿಲ್ಲ?
ಮಾತಾಡ್ತಾರ ಮಾಸ್ತರ್ ಶರಣದಾರ, ಬಾರಿ ಮಾತಾಡ್ತಾರ ಅವ್ರು, ಕೆಟ್ಟ ಕಲ್ತಾರ.
ಇರ್ಲಿ, ಶಾನ್ಯಾರು ಬಾಳದಾರ. ಹೋದ ಪಾಳ್ಯದೊಳಗ ಗಂಡ ಮಗ ಶ್ರೇಷ್ಠ ಅಂತ ಹೇಳಿರಿ. ಈ ಪಾಳ್ಯದೊಳಗ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರೆ ಹೆಚ್ಚಿನವ.
ಹೌದು
ಯಾಕಪ್ಪ ಅಂತಂದ್ರ ಪತಿ ಪಾದವನ್ನ ತೊಳೆದು ಪಾದೋದಕವನ್ನ ಯಾವ ಹೆಣ್ಣು ಮಕ್ಕಳು ಕುಡಿತಾರೋ ಅಂತ ಹೆಣ್ಣು ಮಕ್ಕಳ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ ಹದಿನೆಂಟು ಪುರಾಣದಾಗ ಬರೆದಿಟ್ಟಾರ.
ಹೌದು. ಬರ್ದಿಟ್ಟಾರ್ಲ, ಮುಕ್ತಿ ಐತೆ ಅಂತ ಹೇಳ್ಕ್ಯಾರ ಬರ್ದಿಟ್ಟಾರಿ ಅಪ್ಪ.
ಮುಂದಿನ ಪಾಳ್ಯಕ್ಕೆ ಹಿಂಗ ಕೊಡ್ಬೇಕು ನೀ.
ಹೆಂಗ ಕೊಡ್ತಾರ್ರಿ?
ಒಟ್ಟ ಧ್ಯಾಂತಿ ಸೇವಾ ಮಾಡ್ರ ಗಂಡನ ಜನ್ಮಕ್ಕೆ ಮುಕ್ತಿ ಐತಿ ನೋಡು ಮಾಸ್ತರ್ ನನಗನ್ಬೇಕ.
ನೀವು ಮಾತಾಡಿದಲ್ಲ ಅವ್ರು ಬರ್ಕೊಳಕತ್ಯಾರ್ರಿ.
ಸುಮ್ ಸುಮ್ನ ಅನ್ನೋದಲ್ಲ, ಪುರಾಣದಾಗ ಕೊಡ್ಬೇಕಂಗ, ಹೌದಿಲ್ಲ?
ಹೌದು ಹೌದು ಹೌದ್ರಿಪ್ಪ.
ಶಾನ್ಯಾರದ್ರಿ, ಏನು ಮಾತಾಡ್ತೀರಿ ಮಾತಾಡ್ರಿ, ಏನು ಮನರಂಜನೆ ಕೊಡ್ತೀರಿ ಕೊಡ್ರಿ.
ಕೊಡ್ರಿ.
ನಮ್ಮ ಕಮಿಟಿ ಅವ್ರು ಹೇಳ್ಯಾರು, ಮಾತಿನ ಮೂಲಕ ಮನರಂಜನೆ ಮಾಡ್ರಿ, ಜನಪದ ಮೂಲಕ ಮನರಂಜನೆ ಮಾಡ್ರಿ, ಒಟ್ಟು ಏನೇನು ಮಾಡ್ತೀರಿ ಮಾಡ್ರಿ, ಒಟ್ಟು ನಲ್ವತ್ ನಲ್ವತ್ತೈದು ನಿಮಿಷದೊಳಗೆ ಪಾಳೆ ಕೊಡ್ರಿ ಅಂತ ಹೇಳ್ಯಾರ ಅವ್ರು,
ಹಾ, ಏನತ್ತ ಮಾಡ್ರಿ. ಹಾ, ಹೇಳ್ಯಾರಿಪ್ಪ, ಆಟ ರೊಕ್ಕ ಕೊಟ್ಟು ಬಿಡಲ್ಲ ನಾವು ಹಂಗ ಬ್ಯಾ.
ಹೌದಿಲ್ಲ? ಅದಕ್ಕೆ ಹೇಳೇವೆ ನೋಡು, ಎಲ್ಲಿಂದ ಬರಕತ್ತೈತಿ ಇತಿಹಾಸ.
ಹೌದ್
ಸುನ್ನಿದೊಳಗ ನಾಮ ಇಟ್ಟುಕೊಂಡು ಈಗ ಬ್ರಹ್ಮ ವಿಷ್ಣು ಮಹೇಶ್ವರನ ಮೂರು ಮಂದಿನ ಹುಡ್ಸ್ಕೊಂಡಿವಿ.
ಹೌದು ಹೌದು ಹೌದು.
ಮುಂದಿನ ಪಾಳಕ್ಕೆ ಬ್ರಹ್ಮಾಂಡ ಹೆಂಗ ತಯಾರಾಗ್ತೈತೆ ಅನ್ನುವಂಥ ವಿಚಾರಗಳನ್ನ ಮಾತಾಡ್ತೀವಿ, ವಿಚಾರಗಳನ್ನ ಹಾಡ್ತೀವಿ.
ಹಾಡ್ತಿರ್ಲ.
ಒಟ್ಟ ನೀವು ಆದಿ ಒಳಗೆ ನಾರಾಯಣ ಶಕ್ತಿ ನೆಟ್ಟರೆ ಅಕ್ಕಿದಿಂದ ಎಷ್ಟು ಮಂದಿ ಹೆಣ್ಣು ಮಕ್ಕಳನ್ನ ಹುಡ್ಸ್ಕೊತೀರಿ, ಯಾರನ್ನ ಹುಡ್ಸ್ಕೊತೀರಿ, ಮುಂದೆ ಹೆಂಗ ಹೆಂಗ ತಯಾರು ಮಾಡ್ಕೋತೀರಿ ಮಾಡ್ಕೋತ ಬರ್ರಿ.
ಹೌದು ಹೌದ್ರಿಪ್ಪ.
ಇನ್ನು ಈ ಕಡೆಯಿಂದ ಗಂಡ ಮಗ ಶ್ರೇಷ್ಠ ಅಂತ ಹೇಳೇನಿ, ಮಾಡ್ಕೊಂಡಿರುವಂತ ಗಂಡ ಹೆಚ್ಚಿನ ಅಂತ ಹೇಳೇನಿ, ಹೆಣ್ಮಗಳು ಹೆಚ್ಚ ಅಂತ ಹೇಳ್ಬೇಕು, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹೆಚ್ಚಿನಕ್ಕೆ ಅಂತ ಹೇಳ್ಬೇಕು.
ಹೇಳ್ಬೇಕ್ರಲ್ಲ.
ಈ ಎರಡೂ ವಿಷಯಗಳನ್ನ ತೋಡಿ ಕೊಟ್ಟ ಜೋಡ ಮಾಡಿ ಬಿಟ್ರಿಪ್ಪ ಅಂತಂದ್ರ ಗಂಡ ಹೆಂಡತಿ ಕೂಡಿ ಮಕ್ಕಳ ಹಡಿದ್ರ ತಂದೆ ತಾಯಿ ಅಕ್ಕಾರ.
ಹಾ ಹಾ ಹೌದು.
ಒಟ್ಟ ಮುಂದಿನ ಪಾಳದಾಗ ಅಪ್ಪ ಹೆಚ್ಚೋ ನಾವು ಹೆಚ್ಚೋ ವಾದ ನಡೀತಿತ್ತು ನೋಡು.
ಶಬಾಸ್ ಹುಲಿಯೋ.
ಒಟ್ಟ ಹಿಂಗ ವಾದ ಮಾಡ್ಕೋತ ನಮ್ಮ ಜೋಡಿ ಬೆನ್ ಹತ್ಬೇಕ, ಹೌದಿಲ್ಲ?
ಹತ್ತು ಬೇಕ್ರಲ್ಲ. ಹತ್
ಯಾಕಂತಂದ್ರ ನಮ್ಮ ರಾಜು ಮಾಸ್ತರ್ಗಳು ಹೇಳಿದ್ರ ಒಂದು ಮಾತ, ಏನ್ ಹೇಳ್ರಿ ಗೊತ್ತೇನವ್ರ?
ಏನಂತಾರಿಪ್ಪ ರಾಜು ಮಾಸ್ತರ? ಹೌದು.
ಏ ಹುಡುಗೆ ಮುಂದಾಗ್ಬೇಕ, ನಾ ಮುಂದಾಗು ಶಿವ ನಿಂದ ನಡೆಯಂಗಿಲ್ಲ, ನಾ ಮುಂದಾಗೆ ವಿಷಯ ಇಟ್ಟು ನೀವು ಯಾಕೆ ಮಾತಾಡ್ಲಿಲ್ಲ?
ಹಾ, ಹೊರಡಗ ಮುಂದಾಗ ಹಾ, ಯಾಕೆ ಮಾತಾಡ್ಲಿಲ್ಲ? ಹಿಂಗ್ಯಾಕ್ ಮಾಡ್ರಿಪ್ಪ ನೀವು? ಹಿಂಗ್ಯಾಕ್?
ನಿನಗೆ ಸೈಡ್ ಕೊಡಂಗಿಲ್ಲ, ನಾವು ಕೊಡಬಾರ್ದು ಸೈಡ್ ಅತ್ತ ವಿಷಯಗಳನ್ನ ಇಟ್ಟಿವಿ.
ಹೌದು.
ಈ ವಿಷಯ ಚರ್ಚೆ ಮಾಡ್ಲಾರ್ದ ನಾನ ಮುಂದಕ್ಕನಂದ್ರ ನಿನ್ನೆ ಹೋಗ್ಬಿಡ್ತಾನ ಮುಂದಾಕಿಲ್ಲಿ.
ಮುಂದ್ ಏನ್ ಸುಮ್ಮಟ್ಟ ಏನು ಗಪ್ಪದದು ಗಪ್ಪದದು
ಹಂಗ ಮುಂದಕ್ಕೇನ? ಹಂಗ ಮುಂದಾಗಕ್ ಸರಿ ಇಲ್ಲ ಅದ.
ಏನ್ ನಡಿತೈತಿ?
ನೀನು ನಾ ಮುಂದಾದಾಗ ಬಟ್ ಹಿಡ್ಕೊಂಡ್ ಸುಮ್ಮ ಸುತ್ತ ಐದು ಅಟ್ಟನೆ ಹಿಂದ,
ಸುಮ್ ಬಡ ಬೇಡ ಬೇಡ ಗಸನ್ ಸೂಟ್ಕೋತ ಮಾಡ್ಕೋತ.
ಹೌದಿಲ್ಲ?
ಹೌದು.
ಇರ್ಲಿ, ಬಹಳಷ್ಟು ಮಾತಾಡಿದೆ, ಈ ಕೊಂಚಗಂತ ಮಾತಿಲ್ಲ.
ಹಾ, ಸಾಕ್ ಸಾಕ್ರಿಪ್ಪ,
ಇನ್ನು ಯಥಾ ಪ್ರಕಾರ ಐದು ನುಡಿ ಚಾಲಂದು ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಕೊಡೋಣ್ರಲ್ಲ ಚಾನ್ಸ್.
ಮುಂದಿನ ಪಾಳ್ಯದೊಳಗ ನೇರ ನೇರ ವಿಷಯಗಳ ಮಾತಾಡ್ತಾರಂತಕ್ಕಂಥ ಭರವಸೆಯನ್ನು ಇಟ್ಕೊಂಡು, ಹೌದಿಲ್ಲ, ಯಾವ್ಯಾವ ವಿಷಯಗಳನ್ನು ಚರ್ಚೆ ಮಾಡ್ತಾರೆ, ಏನೇನು ಮಾತಾಡ್ತಾರೆ ನೋಡ್ಕೊಂಡು ಯಥಾ ಪ್ರಕಾರ ನಮ್ಮ ರಚನು.
ಹಾ, ನಮಗೂ ಐತ್ರಲ್ಲ. ಆಯ್ತು ಆಯ್ತ್ರಿ.
ನಮ್ಮ ಕಮಿಟಿ ಗುರುಗಳು ಬಂದಾರ, ಅವ್ರ ಕೈಯಾಗಟ್ಟು ಮೈ ಕೊಟ್ಬಿಡ್ನು.
ಏನು ಬ್ಯಾಸರ ಅದೇ ಅಂಬರ ಅದಕ್ಕೆ ಬಂದ್ರ ಅವ್ರು.
ಹೇಳ್ರಿ ಅಪ್ಪ, ಏನ್ ಹೇಳ್
ಸಮಯ ಇನ್ನು ಹದಿನೈದು ನಿಮಿಷ ಐತ್ರಿ.
ಶಬಾಷ್, ಅವ್ರದನ್ರಿ ಇದು
ಹದಿನೈದು ನಿಮಿಷ ಐತಿ. ಹದಿನೈದು ನಿಮಿಷದೊಳಗೆ ತಮಗೆ ಎಷ್ಟೆಷ್ಟು ಸಿಕ್ಕವಲ್ಲ ಹದಿನೈದು ನಿಮಿಷ ಒಳಗೆ ಕೊಡಬೇಕು.
ನಂಬದ.
ಒಂದು ಗಂಟೆ ಆಗಕ್ಕೆ ಹದಿನೈದು ನಿಮಿಷ ಐತಿ. ಅದಕ್ಕೆ ಸವಾಲು ತೊಗೊಂಬರ್ರಿ. ವಿಷಯ ಹೆಂಗೆ ಚರ್ಚೆ ಆಗತ್ತಪ್ಪ ಅಂತ ಕೇಳಿದ್ರೆ, ಪ್ರಥಮದಲ್ಲಿ ಬಂದು ಇವರು ಆದಿಯಲ್ಲಿ ನಾರಾಯಣ ಶಕ್ತಿನ ಇಟ್ಟಾರ, ಇವರು ಭಗವಾನ್ ಸದಾಶಿವನ ಇಟ್ಟಾರ.
ಹೌದ್.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ, ಇವರು ಒಂದು ಗೂಟ ಹೋಗದ ನೀಟಾಗಿ ಇಟ್ಟಾರ, ಇವರು ಒಂದು ಗೂಟ ಹೋಗದಾರ. ಇವ್ರು ಏನ್ ಮಾಡಕತ್ತಾರಪ್ಪ ಅಂತ ಕೇಳಿದ್ರೆ, ಆ ಗೂಟಕ್ಕೆ ಬೇರಿಗೆ ಹಲವಾರು ಟೊಂಗಿಗಳು ಚಿಗಿಸಾಕತ್ತಾರ. ಇವ್ರು ಏನು ಕಡಿಮೆ ಇಲ್ಲ.
ಏ
ಯಾಕಪ್ಪ ಅಂತ ಕೇಳಿದ್ರೆ, ತಾಯಿ ಬಳಗದ್ರು ಕುಡೀರಿ, ಹೆಣ್ಣು ಹೆಂಗ ಬಳಸಾಕತ್ತಾರ ನೀವು ವಿಚಾರ ಮಾಡ್ಬೇಕಿಲ್ಲಿ. ಅಪ್ಪನ ಒಳಗೆ ಕೊಡ್ರಿ, ಗಂಡ ಹೆಂಗ್ ಬಳಸಾಕತ್ತಾರ ವಿಚಾರ ಮಾಡ್ಬೇಕು. ಯಾಕಪ್ಪ ಅಂತ ಕೇಳಿದ್ರೆ, ಇಲ್ಲಿ ಕುಂತ ಕೇಳಿ ಹೋಗೋದಲ್ಲ. ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ಗಿರ್ನಿ ಮನೆಗೆ ಹೋಗ್ರಿ, ಬೀಸಾಣ್ ತಗೊಂಡ್ ಏನಾಕತ್ ಹೇಳ್ರಿ ನೋಡು, ಹಿಟ್ಟು ಬಡಿಲೆ ಬಿಡಂಗಿಲ್ಲ. ಹಂಗ ಜ್ಞಾನದ ಅಮೃತ ಉಣಸಾಕತ್ತಾರ. ದಯಮಾಡಿ ನೀವು ಯಾವ ಪುಣ್ಯದ ಜನ್ಮ ಪೂರ್ವ ಜನ್ಮ ಪುಣ್ಯನೂ ಗೊತ್ತಿಲ್ಲ, ಬೀರಪ್ಪಜನ ಗುಡಿಗೆ ಬಂದ್ರಿ, ಸತ್ಸಂಗದಾಗ ಬಿದ್ದಿರಿ. ಇಲ್ಲಿ ವಿಷಯಗಳ ಚರ್ಚೆ ಆಗತ್ತ ಹೆಂಗ ಶಕ್ತಿ ಮತ್ತು ಶಿವ ವಾಕ್ವಾದ ಮತ್ತು ಶಕ್ತಿ ಶಿವನ ವಾಕ್ವಾದ ಹೆಂಗಪ್ಪ ಅಂತ ಕೇಳಿದ್ರೆ, ಗಂಡ ಹೆಚ್ಚ ಗಂಡ ಹೆಚ್ಚ, ಈ ಕಡೆ ಹ್ಯಾಂತ ಇವ್ರು ವಾದ ಮಾಡಕತ್ತಾರ. ಹೌದಿಲ್ಲ? ಇವ್ರೇನು ಪುರಾಣ ಬಿಟ್ಟು ಹೊಂಟಿಲ್ಲ. ಇಲ್ಲಿ ವಿಷಯ ಹೆಂಗಪ್ಪ ಅಂತ ಕೇಳಿದ್ರೆ, ಮಾದೇವನ ಮುಖದ ಬಿಟ್ಟಿರ್ತಕ್ಕಂಥ ಗಣಪತಿ ಇವ್ರು ತಗೊಂಡು ಬಂದ್ರು. ಅವರು ಮೊದಲು ಲಕ್ಷ್ಮೀ ಪೂಜೆ ಆಗೈತಿ, ಅವಾಗ ಗಣಪತಿ ಅಂತ ಹೇಳಿ ಅವ್ರು ಬೇರೆ ಹೇಳಿದ್ರು. ಸರ್ ಅದನ್ನ ಕನ್ಫ್ಯೂಸ್ ಮಾಡ್ಕೊಂಡ್ರು.
ಆಯ್ತು ಆಯ್ತು ಸರ್.
ಅವ್ರು ಹೇಳಿದ್ದೇನಪ್ಪ ಅಂತ ಕೇಳಿದ್ರೆ, ಏನ್ ಹೇಳಿದ್ರು ಅವರು, ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಅಂತ ವಿಶೇಷವಾಗಿ ಅವ್ರ ಮಾದೇವ ಯೂಟ್ಯೂಬ್ ತೆಗೆದ್ ನೋಡ್ರಿ ಸರ್, ಸಂಶಯ ಐತಂದ್ರೆ ಸಂಶಯ ಹಂಗಲ್ರಿ. ಯಾಕಂದ್ರೆ ಅವ್ರ ವಿಷಯ ಬೇರೆ ತಗೊಂಡು ಹೋದ್ರು, ಅವ್ರು ಹೋಗಬಾರ್ದಾಗಿತ್ತು, ವಿಷಯ ಬೇರೆ ತಗೊಂಡು ಹೋದ್ರು. ಹೆಂಗ್ ವಿಷಯ ಆಗ್ಯದಪ್ಪ ಅಂತ ಕೇಳಿದ್ರೆ, ಇವತ್ತು ಅವ್ರು ಮಾದೇವನ ಮುಖ ಗಣೇಶ ಹುಟ್ಟಿಕೊಂಡ್ರಲ್ಲ, ಅದ್ರಾಗ ನಿಮ್ಗೇನು ಸಂಶಯ ಇದ್ರೆ ಕೇಳ್ರಿ, ಬ್ಯಾರೆ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಅವ್ರು ಹಾಡಿದ್ದು ವರಾಹ ಪುರಾಣ ತೊಂಬತ್ತು ಭಾಗ ಅಂತ ಹೇಳ್ಯಾರ, ಅದ್ರಾಗ ಏನ್ರ ಸಂಶಯ ಇದ್ರೆ ಕೇಳ್ರಿ. ಅವ್ರು ನಿಮ್ಮನ್ನ ಕೇಳಕತ್ತಾರ ಏನ ಆ ಪುರಾಣ ಆ ವಿಚಾರ ಮಾತಾಡ್ರಿ. ಯಾಕಂದ್ರೆ ಅನ್ಯ ವಾದ ತಿಳ್ಕೊರಿ ನೀವು, ಹಂಗ ಬ್ಯಾರೆ ಹಾದಿ ಹಿಡಿತಾವ್. ಅದಕ್ಕೆ ದಯಮಾಡಿ ಒಂದ ರೂಟ್ ಹಿಡ್ರಿ. ಹೆಂಗ್ ಹಿಡಿಬೇಕು? ಬ್ಯಾಕ್ವರ್ಡಕ್ಕೆ ಬರ್ಬೇಕಾದ್ರೆ ರಾಯಬಾಗ ರೂಟ್ ಹಿಡಿದ್ರೆ ತಿಳ್ಕೊರಿ ನೀವು, ಬರ್ತಾ ನಾಲ್ಕೈದು ಗಿಡಗಳು ಕಡ್ಕೊಂಡು ತೊಗೊಂಬರ್ಬೇಕು ಈ ಕಡೆ. ಹೆಂಗ ಹಿಂಗ ವಿಚಾರ ಐತಿ, ಹಿಂಗ ಅಡಕಾಗ್ಯಾವ ವಿಷಯ ತಿಳ್ಕೊಂಡು ತೊಗೊಂಬರ್ಬೇಕು. ಅದಕ್ಕೆ ಬೇರೆ ಬೇರೆ ಪುರಾಣ ಬೇರೆ ಬೇರೆ ಬರ್ದಾರ. ಒಂದ್ ಕಡೆ ಗಣೇಶನ ಗುಡಿ ಕೆಡೋದು ಬರ್ದಾರ, ಎಲ್ಲ ವಿಚಾರ ಮಾತಾಡ್ತಿರ್ತಾರ. ಆದ್ರೆ ಅವ್ರು ಏನ್ ಹಾಡ್ಯಾರಲ್ಲ ಅದ್ರಾಗ ಮೂಗ್ ಹಿಡ್ರಿ. ಹೆಂಗ್ ಹಿಡಿಬೇಕು? ಮ್ಯಾಗಿಂದ ಹಿಡಿದ್ರೆ ತೆಳಗಿಂದ ಬಸ್ ಬಸ್ ಅಂದಿರ್ಬೇಕು, ಹಂಗ ಹಿಡಿಬೇಕು. ತಪ್ಪು ತಿಳ್ಕೊಬೇಡ್ರಿ, ಮೂಗ್ ಹಿಡಿದ್ರೆ ಬಡ್ಡ ಅಂದ್ ಬಸ್ ಅನ್ನೋದ್ ಬಾಯ್, ಹೌದಿಲ್ಲ?
ಹಾ ರೀ ಜನ. ಹಾ ಮತ್ತೆ
ಹಂಗ ವಿಷಯ ಹಿಡ್ರಿ. ಎರಡು ಮಂದಿ ಜ್ಞಾನವಂತರಿ ಕಲಾವಂತರಿ ಇದ್ರಿ, ವಿಷಯ ಹಿಡಿದ್ರೆ ಹಂಗ ಹಿಡ್ರಿ. ಮತ್ತು ಜನರಿಗೆ ಮನರಂಜನೆ ಕೊಡ್ರಿ. ಭಾಳಷ್ಟು ಜನ ನೋಡ್ರಿ, ನಾ ಎಲ್ಲಾ ಕಡೆ ಕಮಿಟಿ ಮಾಡ್ತೀನಿ, ಎಲ್ಲಾ ಕಡೆ ಹಡಿಕೆ ಮಾಡ್ತೀನಿ, ಎಷ್ಟು ಚಾಕು ಚತ್ತದಿಂದ ಜನರು ಕುಳಿತಿದ್ದನ್ನ ನಾ ಎಲ್ಲರೂ ನೋಡಿದ್ರೆ ಅದ್ರ ಬ್ಯಾಕುಡ ಗ್ರಾಮದಾಗ ಹೊಂಟೇನಿ ಅಂತೇಳಿ ಕೈ ತಟ್ಟಿ ಹೇಳ್ತೀನಿ ಇವತ್ತು. ಅಂದ್ರೆ ಅಷ್ಟು ಕಲಾವಂತರು, ಅಷ್ಟು ಜ್ಞಾನವಂತರು, ಹಾಡಿಕೆಗೆ ಮಹತ್ವ ಕೊಡ್ತೀನಿ ಅಂತ ತಿಳ್ಕೊಂಡು ವಿಶೇಷವಾಗಿ ನಾವು ನಿಮ್ಮಿಂದ ಭಾಳ ಕಲ್ತುಂಟಿವಿ.
ಶಬಾಷ್ ಹುಲಿ.
ಅಂತ ಎರಡು ಮ್ಯಾಲ ಕೊಡ್ಸಿರಿ. ದಯಮಾಡಿ ಎಲ್ಲಾ ಕಲಾವಿದರು, ಎಲ್ಲ ಕಲಾವಿದ್ರು ಎರಡು ಕಲಾವಿದರು ವಿಷಯಗಳನ್ನು ಮಾರ್ಮಿಕವಾಗಿ ಚರ್ಚೆ ಮಾಡಕತ್ತೀರಿ. ಹಿಂಗ ಒಟ್ಟು ವಿಷಯ ಹಿಡಿದ್ರಪ್ಪ ಅಂದ್ರೆ ಒಟ್ಟು ನೇರವಾಗಿ ಒಂದು ದಂಡಿಗೆ ಹಚ್ಚಿಬಿಡ್ರಿ. ಸಂದಿಗೆ ಸಂದಿಗೆ ಹೊಸ ಹೊಸ ವಿಚಾರ ಚರ್ಚೆ ಮಾಡ್ರಿ. ಭಾಳ ವಿಶೇಷವಾಗಿ ಮುಂದೆ ಹೋಗಕ್ ಹೋಗ್ಬೇಡ್ರಿ, ಯಾಕಂದ್ರೆ ಬ್ಯಾಸರ ಒಳಗೆ ಹೋಗ್ಬೇಡ್ರಿ. ಅಜ್ಜಾರ್ದು ಅನ್ನಕತ್ತಾರ ಅವ್ರು, ಮಾತು ಭಾಳ ಆಗಕತ್ತಾವ, ಸ್ವಲ್ಪ ಕಡಿಮೆ ಮಾಡ್ರಿ ಅನ್ನಕತ್ತಾರ. ದಯಮಾಡಿ ಮಾತುಗಾರಿಕೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಹಾಡಿಕೆಗೆ ಜಾಸ್ತಿ ಒತ್ತು ಕೊಡ್ರಿ. ಎರಡೂ ಮೇಳದವರು ವಿಶೇಷವಾಗಿ ಸಂದಿಗೆ ಸಂದಿಗೆ ಹೊಸ ಹೊಸ ವಿಚಾರ ಚರ್ಚೆ ಮಾಡ್ರಿ. ಇವತ್ತು ಈ ಸ್ಟೇಜ್ ಮ್ಯಾಗ ಬೆಳೆದ್ರಪ್ಪ ಅಂದ್ರ ಮುಂದಿನ ಸ್ಟೇಜ್ಗಳಿಗೆ ನೀವು ಜೆಂಡನು ಬಿಚ್ಚಂಗಿಲ್ಲ, ಗಾಡಿ ಒಳಗಿಂದ ಇಳಿಯಂಗಿಲ್ಲ, ಹಂಗ ಬಟ್ಟು ಬರ್ತಾವಂತಕ್ಕಂಥ ಮಾತಾಶ್ ಇಟ್ಕೊಂಡು ಎರಡು ಮೇಳ ಹೇಳಕತ್ತೀವಿ.
ಬಡ್ತ್ ಹಂಗಾರಿ.
ಯಥಾ ಪ್ರಕಾರ ನಿಮ್ಮ ಶಿವ ಪ್ರಾರಂಭಿಸ್ರಿ. ಸಮಯದ ಅಭಾವ ನಿಮ್ಗೆ ಭಾಳಷ್ಟು ಕಡಿಮೆ ಇದೆ ಕೆಳಗಿನವ್ರಿಗೆ. ಇನ್ನ ಹತ್ತು ನಿಮಿಷ ಉಳಿತು ನೋಡ್ರಿ ನಿಮ್ಗೆ.
ಬೇಡ್ಕೋರಿ ಅಪ್ಪ, ನಮ್ಮ ಅಪ್ಪ ಬೀರಪ್ಪ ಕಾಮಗ ಅಂದ್ರೆ ಎಲ್ಲಾ ಕಡೆ ಅಡ್ಡಾಡ್ತೀರಿ.
ಹಾಲ್ ಹಾಲ್.